ದರ ಅದೇನು ರೇಟ, ಅದೇನು ಈ ಭೂಲೋಕದ ರೇಟು ಇಲ್ಲ ದೇವ ದೇವಲೋಕದಿಂದ ಬಂದಿದೆಯಾ? ಖಾಸಗಿ ಅವರಿಗೆ ಯಾವುದೇ ಸಲಕರಣೆ ಬೇಕಾದರೂ ಕೊಡಿ, ನಮ್ಮದೇನು ಖಾಸಗಿ ಆಸ್ಪತ್ರೆಗಳಿಗೆ ಖಾಸಗಿ ನರ್ಸಿಂಗ್ ಏನು ತೆರೆಯೋಕ್ಕೂ ಅವಕಾಶ ಕೊಡಿ.
ಅಲ್ಲ, ಬಿಲ್ಲಿಗೆ ಬಂದು
ಆದರೆ ಅಲ್ಲಿ ಮಾಡ್ತಾ ಇರತಕ್ಕಂಥ ಜನಸಾಮಾನ್ಯರಿಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯ ಇದೆಯಲ್ಲ, ದರ ಅದೇನು ರೇಟ, ಅದೇನು ಈ ಭೂಲೋಕದ ರೇಟು ಇಲ್ಲ ದೇವ ದೇವಲೋಕದಿಂದ ಬಂದಿದೆಯಾ? ಅದನ್ನು ಸ್ವಲ್ಪ ಶ್ರೀಸಾಮಾನ್ಯರ ಬಗ್ಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯದ ಬಗ್ಗೆನೂ ಸನ್ಮಾನ್ಯ ಸಚಿವರೇ ಒಂದು ಕಾನೂನನ್ನ ತಂದು ಅದಕ್ಕೆ ಇಲ್ಲ ಅಲ್ಲಲ್ಲ ಅಲ್ಲ ಕರೆಕ್ಟ್ ಅಲ್ಲ ರೀ, ಇದು ಚರ್ಚೆ ಆಗ್ಬೇಕಾಗಿರೋದು.
ಓಕೆ ಸಚಿವರೇ, ಬಿಲ್ಲಿಗೆ ಬರುವುದಿಲ್ಲ. ಈಗ ಶಿವಲಿಂಗ ಅವ್ರೆ, ಇದು ಬಿಲ್ಲಲ್ಲಿ ಬರ್ತದ? ನೀವು ಮಾತು ಮಾತಾಡಿ, ಬೇರೆ ಸಂದರ್ಭ ಮಾತಾಡಿ ಇವರೇ.
ಅವರಿಗೆ ಸವಲತ್ತು ಕೊಡೋದ್ರಲ್ಲಿ ಅವ್ರಿಗೆ ಎಲ್ಲಾನು ಕೊಡೋದ್ರಲ್ಲೇ ಮಾಡ್ಬಿಟ್ರೆ ಅದನ್ನ.
ಈಗ ವಿಧೇಯಕವನ್ನು ಖಂಡವನ್ನ ಮತಕ್ಕೆ ಹಾಕುತ್ತೇನೆ. ಎರಡರಿಂದ ಒಂಬತ್ತರವರೆಗಿನ ಖಂಡಗಳು ವಿಧೇಯಕದ ಅಂಗವಾಗಿರಬೇಕೆನ್ನುವುದು ಸಭೆಯ ಮುಂದಿನ ವಿಷಯ. ಪ್ರಸ್ತಾವದ ಪರವಾಗಿರೋ ಹೌದು ಎಂದು ಸೂಚಿಸಬೇಕು, ಪ್ರಸ್ತಾವದ ವಿರೋಧವಾಗಿರೋ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದನ ಪರವಾಗಿದೆ ಎಂದು ಭಾವಿಸುತ್ತೇನೆ.
ಡೆವಲಪ್ಮೆಂಟ್ ಇರ್ತಲ್ಲ ಕೆ ಬಿ ಎಂ ಅವ್ರದ್ದು.
ಪ್ರಸ್ತಾವ ಹೌದನ ಪರವಾಗಿದೆ. ಪ್ರಸ್ತಾವಕ್ಕೆ ಒಪ್ಪಿಗೆ ದೊರಕಿದೆ. ಎರಡರಿಂದ ಒಂಬತ್ತರವರೆಗಿನ ಖಂಡಗಳು ವಿಧೇಯಕದ ಅಂಗವಾದವು. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಭಾಗವಾಗಬೇಕೆಂಬುದು ಸಭೆ ಮುಂದಿರುವ ವಿಷಯ.
ಆಯ್ತು ಆಯ್ತು, ಯಾವ್ದ್ರದ್ದು
ಪ್ರಸ್ತಾವದ ಪರವಾಗಿರುವ ಹೌದೆಂದು ಸೂಚಿಸಬೇಕು, ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು.
ಆಗಿದೆ, ಅವರು ಜಿಯೋ ಮಾಡಬೇಕು
ಪ್ರಸ್ತಾವ ಹೌದನ ಪರವಾಗಿದೆ ಎಂದು ಭಾವಿಸುತ್ತೇನೆ.
ಹೇಳಿದ್ವಿ, ಡಿಸ್ಕಷನ್ ಆಯ್ತು.
ಪ್ರಸ್ತಾವ ಹೌದನ ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ. ಒಂದನೇ ಖಂಡ ಹೆಸರು.